ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ವಿ ಚಾನೆಲ್ ತರ ಕೆಲ್ಸ ಮಾಡೋ ಆಳು ನಾಳು.
ಟೆಕ್ನಿಕ್ಲಿ ನಾನು ಓಮ್ ವಿಡಿಯೋ ಮೇಲೆ ವರ್ಕ್ ಮಾಡ್ತಿದ್ದೆ ಎಕ್ಸ್ಪ್ಲನೇಷನ್ ಮಾಡೋಣ ಅಂತ. ಬಟ್ ಅಷ್ಟರಲ್ಲಿ ಇವರು ಭೈರತಿ ರಣಗಲ್ದು ಅನೌನ್ಸ್ಮೆಂಟ್ ಹಾಕ್ಬಿಟ್ರು. ನಾನು ಶಾಕು, ಅಯ್ಯೋ ಓಕೆ ಬಿಡಿ, ಓಮ್ ವಿಡಿಯೋ ನಾಳೆ ಬರುತ್ತೆ, ಇವತ್ತು ಭೈರತಿ ರಣಗಲ್ ಬಗ್ಗೆ ಮಾತಾಡೋಣ. ಸೊ ಭೈರತಿ ರಣಗಲ್ದು ನನ್ನ ಎಕ್ಸ್ಪೆಕ್ಟೇಷನ್ಸ್ ಹೈ ಇತ್ತು that at least trailer teaser ಏನಾದ್ರು ಬರುತ್ತೆ ಅಂತ. ಬಟ್ ಟೀಸರ್ ಅಂತಂದ್ರು ಅಲ್ಲೂ ಏನೂ ಅಷ್ಟಾಗಿ ತೋರಿಸ್ಲೇ ಇಲ್ಲ. ನನಗೆ ಬೇಜಾರಾಗಿದೆ, ಒಂದೇ ಒಂದು ಗ್ಲಿಮ್ಸ್ ಬಿಟ್ಟರೆ ಏನೂ ಇಲ್ಲ. ಒಂದು ಸಾಂಗ್ ಬಿಟ್ಟರು, ಅಫ್ಕೋರ್ಸ್ ಟೈಟಲ್ ಟೀಸರ್ ಅಂತ, ಸಾರಿ ಟೈಟಲ್ ಟ್ರ್ಯಾಕ್ ಅಂತ, ಅದು ಆಯಿತು. ಬಟ್ ಅನೌನ್ಸ್ಮೆಂಟ್ ಮಾಡ್ತಾರಲ್ಲ, ಅಟ್ಲೀಸ್ಟ್ ಒಂದು ಸ್ವಲ್ಪ ಇನ್ನೊಂದು ಸ್ಮಾಲ್ ಟೀಸರ್ ಥರ ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಇಲ್ಲಿ ಏನು ತೋರಿಸ್ಲೇ ಇಲ್ಲ. ಲಿಟ್ರಲಿ ಎರಡು ಫೋಟೋ ಹಾಕ್ಬಿಟ್ಟು ಏನಪ್ಪ ನವಂಬರ್ಗೆ ರಿಲೀಸ್ ಮಾಡ್ತಾ ಇದೀವಿ ಅಂತ ಹಾಕೊಂಬಿಟ್ರು. ಅಯ್ಯೋ, ನಾನು ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಮಾಡಿಕೊಂಡು ಓವರ್ ಆಲ್ ನೋಡ, ಅದೆಲ್ಲ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಇದು ಲಿಟ್ರಲಿ ಮಾರ್ಕೆಟಿಂಗ್ ಸ್ಟ್ರಾಟಜಿ. ಅವ್ರು ಪ್ಲ್ಯಾನ್ ಮಾಡಿ ಅದು ಏನೇನು ಪ್ಲಾನಿಂಗ್ ಮಾಡ್ಕೊಂಡವ್ರೋ ಅವ್ರಿಗೆ ಗೊತ್ತು. ನಾನು ಈಗಲೂ ಇದಕ್ಕೆ ಹೇಳ್ತಿಲ್ವಾ, ನಾನು ಹೈಪ್ ಆಗಿದೆ ನಾನು. ಯಾಕಂದ್ರೆ ಇದನ್ನು ಈ ಪಿಕ್ಚರ್ ಮಫ್ತಿ ಪಿಕ್ಚರ್ ನಾವು ಲಾಸ್ಟ್ ಟೈಮ್ ಹೇಳ್ದಂಗೆ ಇದು ನಾನು ಸೆಕೆಂಡ್ ಡೇ ಫಸ್ಟ್ ಶೋ ನಾನು ಕಾಲೇಜ್ ಬಂಕ್ ಮಾಡಿ ಹೋಗ್ಬಿಟ್ಟು ನೋಡ್ಕೊಂಡ್ ಬಂದಿರೋದು ಲೆಕ್ಕ ಹಾಕಿ. ಸೊ ಎಷ್ಟು ಹೈಪ್ ಇತ್ತು ಅಂತ ಆ ಟೈಮಲ್ಲಿ. ಸೊ ಅದನ್ನ ನೋಡಾದ್ಮೇಲೆ ನನಗೆ ಇನ್ನೂ ಕ್ರೇಜ್ ಇದೆ, ಇದ್ರ ಪಾರ್ಟ್ ಟು ಇನ್ನೇನು ಕ್ರೇಜಿಯಾಗಿ ತೆಗಿತಾರೆ ಅಂತ. So I am hoping November ಫಿಫ್ಟೀನಿಗೆ release ಮಾಡ್ತಾರೆ ದೀಪಾವಳಿ ಟೈಮಲ್ಲಿ. ನೋಡೋಣ, ಚೆನ್ನಾಗಿದ್ರೆ ಸಾಕು, ಇನ್ನೇನು ಬೇಕಾಗಿಲ್ಲ. ಇನ್ನು ಅವ್ರಿಗೆ ತುಂಬ ಟೈಮ್ ಹಿಡಿಯುತ್ತೆ. ಅವ್ರು ಆಗಸ್ಟಲ್ಲೇ ಬರ್ತೀವಿ ಅಂತ ಹೇಳಿದ್ರು, ಈಗ ನೋಡ್ರೆ ಫುಲ್ಲು ಎಳ್ಕೊಂಡು ಹೋಗ್ಬಿಟ್ಟು ನವಂಬರ್ಗೆ ಇಟ್ಬಿಟ್ಟವ್ರೆ. ಥೋ, ತುಂಬ ಮುಂದಕ್ಕೆ ಪೋಸ್ಟ್ಪೋನ್ ಆಗೋಯ್ತಲ್ಲ, ಅದೇ ಬೇಜಾರು. ಹ್ಞೂ ಏನು ಮಾಡೋಕ್ಕಾಗಲ್ಲ, ಇಷ್ಟೇ ಹಣ ಬರ, ಏನು ಮಾಡೋಕ್ಕಾಗಲ್ಲ, ಇಷ್ಟೇ. ಇವಾಗ ಅನೌನ್ಸ್ಮೆಂಟ್ ಆಗಿದ್ದಕ್ಕೆ ಇನ್ನೇನಿಲ್ಲ ಅದ್ರ ಬಗ್ಗೆ. ನಾನು ನಿಜವಾಗ್ಲೂ ಹೇಳ, ಓಮ್ ಮೇಲೆ ವರ್ಕ್ ನಡೀತಿತ್ತು ಈ ನಾನು ಅದಕ್ಕೆ ಅಪ್ಲೋಡ್ ಏನು ಮಾಡಿರಲಿಲ್ಲ ಬೆಳಗ್ಗೆಯಿಂದ. ನಾನು ಸ್ವಲ್ಪ ಬ್ಯುಸಿಯಾಗಿದ್ದೆ, ಓಮ್ದು ಎಕ್ಸ್ಪ್ಲನೇಷನ್ ವಿಡಿಯೋ ಮಾಡ್ತಿದ್ದೆ. ಆದರೆ ಏನು ಮಾಡೋದು, all of a sudden announcement ಬಂದಿರೋದ್ರಿಂದ ಇದನ್ನು ಫಸ್ಟ್ ಬಿಟ್ಬಿಡೋಣ, ಹೆಂಗಿದ್ರು ಸ್ವಲ್ಪ ಟೈಮ್ ಹಿಡಿಯುತ್ತೆ ಓಮ್ ವಿಡಿಯೋಗೆ, ನಾಳೆ ಬರುತ್ತೆ. Okay, so thanks for watching guys and please do subscribe. Subscribe ಮಾಡಿ. ಇನ್ನೇನಿಲ್ಲ ಹೇಳೋದು, ಹೇಳೋದೆಲ್ಲ ಹೇಳ ಆಗಿದೆ. ಇನ್ನೇನು ಅವರು ಪೋಸ್ಟ್ಪೋನ್ ಮಾಡಿಬಿಟ್ಟವ್ರು ಇನ್ನು ಮುಂದಕ್ಕೆ ನವಂಬರ್ ಫಿಫ್ಟೀನ್ತ್ಗಂತೆ. ಯಪ್ಪ, ಹೋಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ ಅಷ್ಟೇ. Thanks for watching guys and please do subscribe. Jai Hind, Jai Karnataka.